Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ 4ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ರೆ ಅಥವಾ ನೀವೇನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಅಧ್ಯಾಯ 4. ಶಿವ ಚಂಚಲ ಮನಸ್ಸಿನವನು. ಒಂದು ಕ್ಷಣ ಒಂದು ಥರ ಇದ್ದರೆ ಮತ್ತೊಂದು ಕ್ಷಣ ಇನ್ನೊಂದು ಥರ ಇರುತ್ತಾನೆ. ಅವನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಕೋಪ ಬಂದರೆ ಮಾತ್ರ ಶಿವನ ತರಹವೇ ರುದ್ರ ತಾಂಡವ ಆಡುತ್ತಿದ್ದ. ಅವನ ಪ್ರಾಣ ಸ್ನೇಹಿತರಾದ ಕೇಶವ, ರಾಮ ಅವರ ಜೊತೆಯೇ ತನ್ನ ಕಾಲವನ್ನು ಗರಡಿ ಮನೆಯಲ್ಲಿ ಕಳೆಯುತ್ತಿದ್ದನು. ವಿದ್ಯೆಗೂ ಶಿವನಿಗೂ ಮೊದಲಿಂದಲೇ ದೂರ. ಅನಂತ ಪದ್ಮನಾಭರಾಯರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಯೇ ಇತ್ತು. ಆದರೆ ಲಕ್ಷ್ಮಿ ಅವರ ಮನೆಯಲ್ಲಿ ನೆಲೆಸಿದ್ದ ಕಾರಣದಿಂದಲೋ ಏನೋ, ಸೊಸೆ ಇದ್ದ ಕಡೆ ನಾನು ಇರುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಸರಸ್ವತಿ ಹೊರಟು ಬಂದು ಬಿಟ್ಟಳು. ಶಿವನಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಬೇಕು ಎಂಬುದು ತಾಯಿ ಸುಮತಿಯವರ ಆಸೆ. ಆದರೆ ಏನು ಮಾಡುವುದು, ಶಿವನಿಗೆ ಸಣ್ಣ ವಯಸ್ಸಿನಿಂದಲೂ ವಿದ್ಯೆ ತಲೆಗೆ ಹತ್ತಲಿಲ್ಲ. ಆದರೂ ಕಷ್ಟಪಟ್ಟು ಹೇಗೋ 7ನೇ ತರಗತಿಯ ಮೆಟ್ಟಿಲನ್ನು ಹತ್ತಿದ್ದ. ಅದಾದ ಮೇಲೆ ತಾನು ಓದುವುದಿಲ್ಲ, ನನಗೆ ವಿದ್ಯೆ ತಲೆಗೆ ಹತ್ತುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟನು. ಮೊದಲೇ ಮಕ್ಕಳಿಲ್ಲದ ಅನಂತ ಪದ್ಮನಾಭರಾಯರು ಮತ್ತು ಸುಮತಿ ದಂಪತಿಗಳು ಕಂಗಾಲಾಗಿದ್ದರು. ಅದೆಷ್ಟು ಹಣ ಆಸ್ತಿ ಸಿರಿತರ ಇದ್ದರೇನು, ವಂಶವನ್ನು ಬೆಳಗಿಸಲು ಒಂದು ಮಗು ಇಲ್ಲದಿದ್ದರೆ ಅದೂ ಒಂದು ಜೀವನವೇ ಎಂದು ಕೊರಗುತ್ತಿದ್ದವರ ಬಾಳಿಗೆ ಆಶಾಕಿರಣವಾಗಿ ಶಿವನ ಆಗಮನವಾಗಿತ್ತು. ಅಂದಿನಿಂದ ಅವನನ್ನು ತುಂಬ ಮುದ್ದಿನಿಂದ ಬೆಳೆಸಿದ್ದರು. ಅವನಿಗೆ ಯಾವುದರಲ್ಲಿಯೂ ಕೊರತೆ ಆಗಬಾರದು ಎಂದು ಹೇಳಿ ಅವನ ಇಷ್ಟದಂತೆಯೇ ನಡೆಯುತ್ತಿದ್ದರು. ಅದಕ್ಕಾಗಿಯೇ ಅವನು ಓದು ನಿಲ್ಲಿಸುತ್ತೇನೆ ಎಂದಾಗ ಮರುಮಾತಿಲ್ಲದೆ ಒಪ್ಪಿದ್ದರು ಆ ದಂಪತಿಗಳು. ಅವನನ್ನು ಓದಿಸಬೇಕೆಂದು ಆಸೆ ಇದ್ದರೂ ಅವನಿಗೆ ಓದಬೇಕು ಎಂಬ ಬಯಕೆ ಇಲ್ಲದಿದ್ದ ಮೇಲೆ ಅವನನ್ನು ಬಲವಂತ ಮಾಡುವುದು ತಪ್ಪು ಎನ್ನುವುದು ಅವರ ಮಾತು. ಕುತ್ತಿಗೆಯಲ್ಲಿದ್ದ ಶಿವನ ಸಂಕೇತವಾದ ಸರವನ್ನು ತನ್ನ ಕೈಯಲ್ಲಿ ಹಿಡಿದು ಕಣ್ಣೀರು ತುಂಬಿಕೊಂಡು ತದೇಕ ಚಿತ್ತನಾಗಿ ಅದನ್ನೇ ನೋಡುತ್ತಿದ್ದ ಶಿವನನ್ನು ಅವನ ಗೆಳೆಯನಾದ ಕೇಶವ, ಲೋ ಶಿವ, ಇಲ್ಲಿ ಏನೋ ಮಾಡುತ್ತಿದ್ದೀಯಾ? ಗರಡಿ ಮನೆಯಲ್ಲಿ ನಿನಗೋಸ್ಕರ ನಾವೆಲ್ಲ ಕಾಯುತ್ತಿದ್ದೀವಿ. ಆದರೆ ನೀನು ನೋಡಿದರೆ ಇಲ್ಲಿ ಬಂದು ನಿಂತುಕೊಂಡಿದ್ದೀಯ. ಬಾರೋ ಹೋಗೋಣ. ನಾಡಿದ್ದು ದೇವಿಪುರದಲ್ಲಿ ಕುಸ್ತಿ ಪಂದ್ಯಾಟ ಇದೆ, ಅದು ನೆನಪಿದೆಯಲ್ಲವೇ? ನೀನು ಇಲ್ಲೇ ಹೀಗೆ ನಿಂತುಕೊಂಡಿದ್ದರೆ ಈ ಸಲ ನಾವು ಕುಸ್ತಿ ಪಂದ್ಯಾಟದಲ್ಲಿ ಗೆದ್ದ ಹಾಗೆಯೇ. ನೋಡು ಶಿವ, ಆದದ್ದೆಲ್ಲ ಆಗಿ ಹೋಗಿದೆ. ಇನ್ನು ಅದರ ಬಗ್ಗೆ ಚಿಂತಿಸುತ್ತಾ ಕೂರುವ ಸಮಯ ಇದಲ್ಲ. ಆ ಘಟನೆ ನಡೆದು ಅದೆಷ್ಟೋ ವರ್ಷಗಳೇ ಆಯಿತು. ಆದರೆ ನೀನಿನ್ನೂ ಅದರ ಗುಂಗಿನಲ್ಲಿಯೇ ಇದ್ದೀಯ.
ಜೀವನ ನಿಂತ ನೀರಲ್ಲ, ಇದು ಸರಿಯಲ್ಲ. ಆದದ್ದನ್ನೆಲ್ಲ ಮರೆತು ನಮ್ಮ ಹೊಸ ಜೀವನವನ್ನು ನಾವು ಪ್ರಾರಂಭಿಸಬೇಕು. ಅದೇ ಬುದ್ಧಿವಂತನ ಲಕ್ಷಣ. ಈಗ ಏನು, ನೀನು ನನ್ನ ಜೊತೆ ಗರಡಿ ಮನೆಗೆ ಬರುತ್ತೀಯೋ ಅಥವಾ ಇಲ್ಲೇ ಹೀಗೆ ನಿಂತುಕೊಂಡು ಇರುತ್ತೀಯೋ? ಸರಿ ಬಿಡು, ನೀನು ಎಲ್ಲಿ ನಮ್ಮ ಮಾತು ಕೇಳುತ್ತೀಯೋ ಹೇಳು. ನೀನಿಲ್ಲೇ ಇರು, ನಾನೇ ಗುರುಗಳ ಹತ್ತಿರ ಅವನು ಬರುವುದಿಲ್ಲವಂತೆ ಗುರುಗಳೇ ಎಂದು ಹೇಳಿಬಿಡುತ್ತೇನೆ. ಹಾಗೆ ಈ ಸಲ ದೇವಿಪುರದ ಕುಸ್ತಿ ಪಂದ್ಯಾಟದ ಸ್ಪರ್ಧೆಯಲ್ಲಿ ಸೋಲು ನಮಗೆ ಕಟ್ಟಿಟ್ಟ ಬುತ್ತಿ ಅಂತನೂ ಹೇಳಿಬಿಡುತ್ತೇನೆ ಎಂದನು. ಅವನ ಮಾತಿಗೆ ವಾಸ್ತವಕ್ಕೆ ಮರಳಿದ ಶಿವ ಜಾರಲು ತಯಾರಾಗಿದ್ದ ಕಣ್ಣೀರನ್ನು ಒಳಗೊಳಗೆಯೇ ತಡೆಹಿಡಿದು ಕುತ್ತಿಗೆಯಲ್ಲಿದ್ದ ಆ ಶರವನ್ನು ಮತ್ತೆ ತನ್ನ ಬಟ್ಟೆಯೊಳಗೆ ಹಾಕಿಕೊಂಡವನು ಗೆಳೆಯನ ಮುಖ ನೋಡಿ, ಸರಿ ನಡಿ ಬಾ, ನಿನ್ನ ಜೊತೆ ನಾನು ಬರುತ್ತೇನೆ. ನೀನು ಹೇಳಿದ ಹಾಗೆ ಏನೂ ಆಗುವುದಿಲ್ಲ. ಈ ಸಲವೂ ಪ್ರತಿ ಸಲದ ಹಾಗೆ ದೇವಿಪುರದಲ್ಲಿ ನಡೆಯುವ ಕುಸ್ತಿ ಪಂದ್ಯಾಟದಲ್ಲಿ ವಿಜಯ ನಮ್ಮದೇ. ಯಾವುದೇ ಕಾರಣಕ್ಕೂ ಗೆಲುವು ಬೇರೆಯವರ ಪಾಲಿಗೆ ಹೋಗುವುದಕ್ಕೆ ನಾನು ಅವಕಾಶ ಮಾಡಿಕೊಡುವುದಿಲ್ಲ ಎಂದವನೇ ಗೆಳೆಯನನ್ನು ಕರೆದುಕೊಂಡು ಗರಡಿ ಮನೆಗೆ ಬಂದಿದ್ದನು. ಅಲ್ಲಿಗೆ ಬಂದವನೇ ತನ್ನ ಗುರುವಾದ ಶ್ರೀಕಾಂತ ದೇಶಪಾಂಡೆಯವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡನು. ಒಳ್ಳೆಯದಾಗಲಿ ಶಿವ, ಈ ಸಲ ಕೂಡ ದೇವಿಪುರದಲ್ಲಿ ನಡೆಯುವ ಕುಸ್ತಿ ಪಂದ್ಯಾಟದಲ್ಲಿ ಗೆಲುವು ನಮ್ಮದೇ ಎಂದವರು, ಲೋ ಸದಾಶಿವ, ಅಖಾಡಕ್ಕೆ ಬಾ. ಶಿವ, ನಾನು ಕಲಿಸಿಕೊಟ್ಟ ಪಟ್ಟನ್ನು ಹಾಕಿ ಅವನನ್ನು ನೆಲಕ್ಕೆ ಉರುಳಿಸು ಎಂದರು ಶ್ರೀಕಾಂತ ದೇಶಪಾಂಡೆ. ಗುರುವಿನ ಆದೇಶದಂತೆ ಇಬ್ಬರೂ ಶಿಷ್ಯರು ಅಖಾಡಕ್ಕೆ ಬಂದರು. ಶಿವ ಅಖಾಡದಲ್ಲಿ ಹಾಕಿದ್ದ ಮಣ್ಣನ್ನು ತನ್ನ ಹಣೆಗೆ ಮೈಗೆ ಹಚ್ಚಿಕೊಂಡು ಭೂಮಿ ತಾಯಿಗೆ ನಮಸ್ಕರಿಸಿ ಅಖಾಡಕ್ಕೆ ಇಳಿದು ತೊಡೆ ತಟ್ಟಿದವನು ಸದಾಶಿವನನ್ನು ಕ್ಷಣ ಮಾತ್ರದಲ್ಲೇ ನೆಲಕ್ಕೆ ಉರುಳಿಸಿದ್ದನು. ಏಕಕಾಲದಲ್ಲಿ ಸದಾಶಿವನ ಎರಡು ತೋಳುಗಳು ನೆಲಕ್ಕೆ ಮುಟ್ಟಿದ್ದವು. ನಂತರ ಎದ್ದು ಇಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡರು. ಶಹಬಾಷ್ ಶಿವ, ಶಬಾಷ್. ಗುರುವಿಗೆ ತಕ್ಕ ಶಿಷ್ಯ ಅನ್ನೋದನ್ನ ಮತ್ತೊಮ್ಮೆ ನಿರೂಪಿಸಿಬಿಟ್ಟೆ ಕಣೋ. ಕ್ಷಣ ಮಾತ್ರದಲ್ಲಿ ಸದಾಶಿವನನ್ನು ನೆಲಕ್ಕೆ ಉರುಳಿಸಿಬಿಟ್ಟೆ. ಈ ಸಲ ದೇವಿಪುರದಲ್ಲಿ ನಡೆಯುವ ಕುಸ್ತಿ ಪಂದ್ಯಾವಳಿಯಲ್ಲಿ ಗೆಲುವು ನಮ್ಮದೇ. ಶಿವನಂಥ ಶಿಷ್ಯರು ಇರಬೇಕಾದರೆ ನಮ್ಮ ತಂಡದಲ್ಲಿ ಸೋಲು ಬರುವುದಕ್ಕೆ ಸಾಧ್ಯವೇ? ಖಂಡಿತ ಇಲ್ಲ. ನಮ್ಮ ಶಿವನನ್ನು ನೋಡಿ ಆ ಸೋಲು ಕೂಡ ದೂರ ಓಡಿಬಿಡುತ್ತದೆ. ಅದು ನಮ್ಮ ಶಿವನಿಗಿರುವ ತಾಕತ್ತು ಎಂದರು ಖುಷಿಯಿಂದ ದೇಶಪಾಂಡೆ. ಎಲ್ಲ ನಿಮ್ಮ ಆಶೀರ್ವಾದ ಗುರುಗಳೇ, ನೀವೇ ಅಲ್ಲವೇ ನನಗೆ ಕುಸ್ತಿ ಕಲಿಸಿಕೊಟ್ಟವರು. ನೀವು ಇರುವುದರಿಂದಲೇ ನಾನು. ಒಂದು ವೇಳೆ ನೀವವತ್ತು ನನ್ನ ಕೈ ಹಿಡಿಯದೇ ಇರುತ್ತಿದ್ದರೆ ಇವತ್ತು ನಾನು ಕುಸ್ತಿಪಟು ಆಗುವ ಬದಲು ಹುಚ್ಚನಾಗುತ್ತಿದ್ದೆ. ಹಾಗಾಗಿ ನನಗೆ ಸಲ್ಲಬೇಕಾದ ಎಲ್ಲ ಪ್ರಶಂಸೆಗಳು ಕೂಡ ನಿಮಗೆ ಸೇರಬೇಕು ಎಂದು ಹೇಳಿ ಗುರುವಿನ ಕಾಲಿಗೆ ಬಿದ್ದನು ಶಿವ. ತಕ್ಷಣ ಅವನನ್ನು ಎಬ್ಬಿಸಿ ಗಾಢ ಆಲಿಂಗನ ಮಾಡಿಕೊಂಡ ಶ್ರೀಕಾಂತ ದೇಶಪಾಂಡೆಯವರು, ಇದು ನಿಜವಾದ ಗುರುಭಕ್ತಿ ಅಂದರೆ. ನೀನು ಅದೆಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ನನ್ನನ್ನು ಮರೆತಿಲ್ಲವಲ್ಲ ಶಿವ, ಈ ಗುಣವೇ ನಿನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುವುದು. ಈ ಗುಣದಿಂದಲೇ ನೀನು ಅಂದರೆ ನನಗೆ ಪಂಚಪ್ರಾಣ. ನಿನ್ನಲ್ಲಿರುವ ವಿನಯ, ಪ್ರೀತಿ, ಗುರುಭಕ್ತಿ, ವಿದ್ಯೆಯ ಮೇಲೆ ಭಕ್ತಿ ಇದೆಲ್ಲವೂ ನಮ್ಮ ತಂಡದಲ್ಲಿ ಇರುವ ಕುಸ್ತಿಪಟುಗಳು ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ಸು ಅವರಿಗೆ ಕಟ್ಟಿಟ್ಟ ಬುತ್ತಿ ಎಂದರು. ಆಮೇಲೆ ನಿಮಗೆಲ್ಲರಿಗೂ ಇನ್ನೊಂದು ವಿಷಯ, ಯಾವಾಗಲೂ ಕುಸ್ತಿಪಟು ಆದವನಿಗೆ ಶಕ್ತಿ ಎಷ್ಟು ಮುಖ್ಯವೋ ಯುಕ್ತಿ ಕೂಡ ಅಷ್ಟೇ ಮುಖ್ಯ. ನಮ್ಮ ದೇಹದಲ್ಲಿ ಬರೀ ಶಕ್ತಿ ಇದ್ದರೆ ಗೆಲುವು ನಮ್ಮದಾಗುವುದಿಲ್ಲ. ಶಕ್ತಿಯ ಜೊತೆ ಯುಕ್ತಿಯೂ ಸೇರಿಕೊಂಡಾಗ ವಿಜಯ ಸಿದ್ಧಿಸುತ್ತದೆ. ತಿಳಿಯಿತಾ? ಯಾವಾಗಲೂ ನಾವು ಒಬ್ಬ ವ್ಯಕ್ತಿಯ ದೈಹಿಕ ಬಲವನ್ನು, ಶಕ್ತಿಯನ್ನು ನೋಡಿ ಅವನನ್ನು ಅಳೆಯಬಾರದು. ಹಾಗೆಯೇ ದೈಹಿಕವಾಗಿ ಬಲಗುಂದಿದವರನ್ನು ನೋಡಿ ಅವರಿಗೆ ಶಕ್ತಿ ಇಲ್ಲ, ಅವನನ್ನು ನಾನು ಸುಲಭವಾಗಿ ಮಣ್ಣು ಮುಕ್ಕಿಸಿ ವಿಜಯದ ಕೀರ್ತಿ ಪತಾಕೆಯನ್ನು ಹಾರಿಸಬಹುದು ಎಂದು ತಪ್ಪಾಗಿ ಕಲ್ಪಿಸಿಕೊಳ್ಳಬಾರದು. ಏಕೆಂದರೆ ಕುಸ್ತಿ ಪಂದ್ಯಾಟದಲ್ಲಿ ಎದುರಾಳಿಯ ದೈಹಿಕ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಅವನ ಬುದ್ಧಿಶಕ್ತಿ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತದೆ. ಒಬ್ಬ ಕುಸ್ತಿಪಟುವಿನ ದೈಹಿಕ ಸಾಮರ್ಥ್ಯ ತುಂಬ ಚೆನ್ನಾಗಿದ್ದು ಅವನಿಗೆ ಯಾವುದೇ ತರಹದ ಬುದ್ಧಿಶಕ್ತಿ ಇಲ್ಲದಿದ್ದರೆ ಅವನು ಸೋತನೆಂದೇ ಲೆಕ್ಕ. ಉದಾಹರಣೆಗೆ ಅಣ್ಣವರ ಮಯೂರ ಸಿನಿಮಾವೇ ಇದೆ. ಹಾಗಾಗಿ ನಿಮಗೆಲ್ಲರಿಗೂ ಒಂದು ಕಿವಿ ಮಾತು. ಯಾವಾಗ ನಮ್ಮ ಎದುರಾಳಿಯನ್ನು ದೈಹಿಕ ಸಾಮರ್ಥ್ಯದಿಂದ ನಮಗೆ ಸೋಲಿಸಲು ಆಗುವುದಿಲ್ಲವೋ ಆಗ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಳ್ಳಿ. ಶಕ್ತಿಗಿಂತ ಯುಕ್ತಿ ಮೇಲು ಅನ್ನುವುದನ್ನು ಮರೆಯಬೇಡಿ. ಎಲ್ಲರಿಗೂ ಶುಭವಾಗಲಿ. ನಿಮ್ಮ ಮೇಲೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಸರಿಯಾಗಿ ತಯಾರಿ ಮಾಡಿಕೊಳ್ಳಿ ನಾಳಿನ ಕುಸ್ತಿ ಪಂದ್ಯಾಟಕ್ಕೆ. ಈಗೆಲ್ಲರೂ ನಿಮ್ಮ ಮನೆಗೆ ತೆರಳಿ, ಆಗಲೇ ಸಂಜೆ ಆಗುತ್ತಾ ಬಂತು ಎಂದರು ಶ್ರೀಕಾಂತ ದೇಶಪಾಂಡೆ. ಅಲ್ಲಿ ಕುಸ್ತಿ ಕಲಿಯಲು ಬರುವ ಎಲ್ಲರೂ ಶ್ರೀಕಾಂತ ದೇಶಪಾಂಡೆಯವರ ಮಾತನ್ನು ಗೌರವಿಸುತ್ತಿದ್ದರು. ಅವರ ಮೇಲೆ ಅತೀವ ಗುರುಭಕ್ತಿ ಅವರ ಶಿಷ್ಯರಿಗೆ. ಹಾಗಾಗಿ ಅವರೆಲ್ಲರೂ ಸರಿಯೆಂದು ಹೇಳಿ ಅಖಾಡದಿಂದ ಹೊರಗೆ ಬಂದರು. ಕೈಕಾಲು ಮುಖ ತೊಳೆದುಕೊಂಡು ತಮ್ಮ ತಮ್ಮ ಬಟ್ಟೆಗಳನ್ನು ಧರಿಸಿಕೊಂಡು ಹೊರಡಲು ಅನುವಾದವರನ್ನ ಒಂದು ನಿಮಿಷ ಎಂದು ತಡೆದು ನಿಲ್ಲಿಸಿದ ಶಿವ, ಕೇಶವ, ರವಿ, ಸದಾಶಿವ ಎಲ್ಲರಿವತ್ತು ನಮ್ಮ ಮನೆಗೆ ಊಟಕ್ಕೆ ಬನ್ನಿ. ಇವತ್ತು ನಿಮ್ಮೆಲ್ಲರಿಗೂ ನನ್ನ ಮನೆಯಲ್ಲಿಯೇ ಆತಿಥ್ಯ. ಅಮ್ಮನಿಗೆ ಬರುವಾಗ ಹೇಳಿಯೇ ಬಂದಿದ್ದೀನಿ, ನಿಮಗೂ ಸೇರಿಸಿ ಅಕ್ಕಿ ಹಾಕುವುದಕ್ಕೆ. ಹಾಗಾಗಿ ಇಷ್ಟು ಹೊತ್ತಿಗೆ ಅಮ್ಮ ನಮಗೆಲ್ಲ ರುಚಿ ರುಚಿಯಾಗಿ ಅಡುಗೆ ಸಿದ್ಧಪಡಿಸಿ ಕಾಯುತ್ತಿರುತ್ತಾರೆ ಎಂದನು. ಅವನ ತಾಯಿ ಸುಮತಿಯವರ ಕೈಯಡುಗೆ ಎಂದರೆ ಅವರೆಲ್ಲರಿಗೂ ಬಹಳ ಪ್ರಿಯ. ಎಲ್ಲರೂ ಖುಷಿಯಿಂದ, ಸರಿ ಶಿವ, ಹಾಗಿದ್ದರೆ ಇವತ್ತು ನಾವೆಲ್ಲರೂ ಸುಮತಿ ಅಮ್ಮನ ಕೈರುಚಿಯನ್ನು ಸವಿಯುತ್ತೇವೆ. ಅವರ ಕೈ ಅಡುಗೆ ತಿನ್ನದೆ ಬಹಳ ದಿನಗಳೇ ಆಗಿ ಹೋಗಿದ್ದವು. ಬಹಳ ದಿನಗಳ ನಂತರ ಅವರ ಕೈರುಚಿ ಸವಿಯುವ ಅವಕಾಶ ಸಿಕ್ಕಿದೆ. ನೀನೇ ನಮ್ಮನ್ನು ಇಷ್ಟೊಂದು ಪ್ರೀತಿಯಿಂದ ಕರೆಯುತ್ತಿರುವಾಗ ನಾವು ಬರಲ್ಲ ಅನ್ನುತ್ತೀವಾ? ಖಂಡಿತ ಇಲ್ಲ. ಇನ್ನೂ ಯಾಕೆ ತಡ, ಎಲ್ಲರೂ ಹೋಗೋಣ ಎಂದರು ಅವನ ಸಹಚರರು. ಗುರುಗಳೇ, ನೀವು ಕೂಡ ನಮ್ಮ ಜೊತೆ ಬನ್ನಿ. ನೀವು ನಮ್ಮ ಮನೆ ಕಡೆ ತಲೆ ಹಾಕದೆ ಬಹಳ ದಿನಗಳೇ ಆಗಿ ಹೋಗಿದೆ. ಇವತ್ತು ಒಂದು ದಿನವಾದರೂ ನಮ್ಮ ಮನೆಗೆ ಬಂದು ನಮ್ಮ ಜೊತೆಯೇ ಊಟ ಮಾಡಿ. ಬರುವಾಗ ನಿಮ್ಮನ್ನು ಕರೆದುಕೊಂಡು ಬರುವುದಕ್ಕೆ ತಂದೆಯವರು ಹೇಳಿದ್ದಾರೆ ಎಂದನು ಶಿವ. ಅವನ ಆ ಪ್ರೀತಿಭರಿತ ಮಾತಿಗೆ ಇಲ್ಲ ಎನ್ನುವುದಕ್ಕೆ ಮನಸ್ಸಾಗಲಿಲ್ಲ ದೇಶಪಾಂಡೆಯವರಿಗೆ. ನಗುಮುಖದಲ್ಲಿ ಸರಿ, ಹೊರಡೋಣ ಎಂದರು. ಗುರು ಮತ್ತು ಗೆಳೆಯರೆಲ್ಲರ ಜೊತೆ ತನ್ನ ಮನೆ ಕಡೆ ಪ್ರಯಾಣ ಬೆಳೆಸಿದನು ಶಿವ. ಮುಂದುವರಿಯುವುದು.